ಒಬ್ಬ ಮನುಷ್ಯನಿಗೆ ಒಬ್ಬ ಮಗನಿದ್ದನು.
어떤 사람이 두 아들이 있는데 둘째 아들이 유업으로 이제 그 받을 재산을 미리 좀 안겨주십시오 해서 그걸 이제 받게 되었습니다.
ಮಗನು ತನ್ನ ತಂದೆಗೆ, ದಯವಿಟ್ಟು ಆಸ್ತಿಯಲ್ಲಿ ನನ್ನ ಪಾಲನ್ನು ನನಗೆ ಕೊಡಿ, ನನ್ನ ಬಾಧ್ಯತೆಯನ್ನು ಮೊದಲೇ ನನಗೆ ಕೊಡಿ ಎಂದು ಹೇಳಿದನು. ನಂತರ ಅವನು ದೂರದ ದೇಶಕ್ಕೆ ಹೋಗಿ ತನ್ನ ಸಂಪತ್ತನ್ನು ಅನಾಗರಿಕ ಜೀವನದಲ್ಲಿ ದುಂದುವೆಚ್ಚ ಮಾಡಿದನು.
그리고 먼 나라에 가서 허랑방랑하게 살다가 많은 재물들이 순식간에 다 잃어버리게 가진 나라에 흉년이 들어서 돼지 사육하는 일을 하게 되는데 돼지 먹이조차도 먹을 수 없는 처지가 되었습니다.
ಅವನು ಕ್ಷಣಾರ್ಧದಲ್ಲಿ ಎಲ್ಲವನ್ನೂ ಕಳೆದುಕೊಂಡನು. ಭೀಕರ ಬರಗಾಲವಿತ್ತು ಮತ್ತು ಅವನನ್ನು ಹೊಲದಲ್ಲಿ ಹಂದಿಗಳನ್ನು ಮೇಯಿಸಲು ನೇಮಿಸಲಾಯಿತು. ಅವನು ತನ್ನ ಪರಿಸ್ಥಿತಿಯನ್ನು ಆಳವಾಗಿ ಚಿಂತಿಸಿದನು. ನನ್ನ ತಂದೆಯ ಸೇವಕರು ಹೇರಳವಾದ ಆಹಾರವನ್ನು ಹೊಂದಿದ್ದಾರೆ.
깊이 생각해 봤습니다. 내 아버지 시대는 주군들이 얼마나 풍족하게 잘 사는데 난 돼지가 먹는 음식조차도 먹을 없이 해서 죽게 되었구나.
ಎಷ್ಟಾದರೂ ನನಗೆ ಹಂದಿಗಳ ಆಹಾರವು ತಿನ್ನಲು ಸಾಧ್ಯವಿಲ್ಲ ಮತ್ತು ನಾನು ಹಸಿವಿನಿಂದ ಸಾಯುವ ಹಂತಕ್ಕೆ ಬಂದಿದ್ದೇನೆ. ನಾನು ಹೀಗೆ ಬದುಕುವ ಬದಲು ನನ್ನ ತಂದೆಯ ಮನೆಗೆ ಹಿಂತಿರುಗಬೇಕು. ಮಗನಾಗಿ ಹಿಂತಿರುಗಲು ಅವನಿಗೆ ನಾಚಿಕೆ ಮತ್ತು ಮುಜುಗರವಾಯಿತು.
이런 것이 아니라 차라리 아버지 집으로 돌아가자.
ಅವನು ತನ್ನ ಊರಿಗೆ ಹಿಂತಿರುಗಿದಾಗ ನನ್ನನ್ನು ನಿಮ್ಮ ಸೇವಕರಲ್ಲಿ ಒಬ್ಬನನ್ನಾಗಿ ನೇಮಿಸಿಕೊಳ್ಳಿ ಎಂದು ಹೇಳಿದನು.
아들의 그 자격으로는 부끄럽고 창피하니까 일꾼 중에 하나로 자기를 좀 써주십시오 하고 고향으로 돌아오게 되니까 라고 했습니다.
ಅವನ ತಂದೆ ಏನು ಹೇಳಿದರು? ತಂದೆ ಆತನನ್ನು ಮಗನು ಸತ್ತವನಾಗಿದ್ದನು, ತಿರುಗಿ ಬದುಕಿ ಬಂದನು ಎಂದು ವರ್ಣಿಸಿದನು.
죽었다가 살아난 아들이라 표현하고 있습니다.
ಸದಸ್ಯರೇ, ಇದು ಪಶ್ಚಾತ್ತಾಪವಾಗಿದೆ.
여러분, 이것이 이제 회개입니다.